ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಐ ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಪ್ರತಿನಿತ್ಯ ನಡೆಯುವಂತಹ ನಮ್ಮ ಆನೇಕಲ್ನ ಮುಖ್ಯವಾದಂತಹ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ ಹಾಗೂ ಪೂಜಾ ಕಾರ್ಯ ಕಾರ್ಯಕ್ರಮಗಳನ್ನು ನನ್ನ VEagle Eyes YouTube channel ನೋಡಬಹುದು. ಈ ಒಂದು ಕಾರ್ಯಕ್ರ ಈ ಒಂದು ದೇವಾಲಯಗಳು ಯಾವುದಪ್ಪ ಅಂದರೆ, ಆನೇಕಲ್ನ ಬರ್ಗೂರ್ಪೇಟೆಯಲ್ಲಿರುವಂತಹ ಸುಬ್ರಹ್ಮಣ್ಯಂ ಸ್ವಾಮಿ ದೇವಾಲಯದ ಈ ಒಂದು ಅಲಂಕಾರ ಹಾಗೂ ವಿಶೇಷತೆಯನ್ನು ಈ ನನ್ನ VEagle Eyes YouTube ಚಾನಲಲ್ಲಿ ನನ್ನೆಲ್ಲ ಪ್ರೇಕ್ಷಕರು ಈ ಒಂದು ಪ್ರತಿನಿತ್ಯದ ಕಾರ್ಯಕ್ರಮ ನವರಾತ್ರಿ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಹಾಗಾಗಿ ನನ್ನೆಲ್ಲ VEagle Eyes YouTube channel subscribe ಮಾಡಿ, ಫಾಲೋ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೂ ಬಂಧು ಬಾಂಧವರಿಗೂ ಶೇರ್ ಮಾಡಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಆನೇಕಲ್ನ ಪ್ರಮುಖ ದೇವಾಲಯಗಳಾದಂತಹ ಚೌಡೇಶ್ವರಿ ದೇವಾಲಯ ಹಾಗೂ ರಾ ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯ ದೊಡ್ಡಬೀದಿ ಆನೇಕಲ್ ಹಾಗೂ ಇನ್ನೊಂದು ಶ್ರೀವಲ್ಲಿ ಸಮೇತ ದೇವಸೇನಾ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ವೇದಮಾತಾ ಗಾಯತ್ರಿ ದೇವಿ ಅಲಂಕಾರ ನೋಡಿ. ನನ್ನೆಲ್ಲ ಶ್ರೀ ಕ್ಷೇತ್ರ ಬರ್ಗೂರ್ಪೇಟೆ ನೋಡೆಲ್ಲ ನನ್ನ ವೀಕ್ಷಕರೇ, ಬಹಳ ಅದ್ಭುತವಾದಂತಹ ಒಂದು ಅಲಂಕಾರವನ್ನು ಮಾಡಿದ್ದಾರೆ ಇಲ್ಲಿ ನೋಡಿ, ಬಹಳ ಚೆನ್ನಾಗಿದೆ ನೋಡಿ. ನನ್ನೆಲ್ಲ ವೀಕ್ಷಕರು ಕಣ್ ತುಂಬಿಸ್ಕೊಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀನಿ.
ನಾಳೆ
ಶ್ರೀವಲ್ಲಿ ಸಮೇತ ದೇವಸೇನಾ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಇಂದು ವಿಶೇಷ ಪೂಜೆ ಅಲಂಕಾರಗಳನ್ನು ಮಾಡಿದ್ದಾರೆ. ಬಹಳ ಸುಂದರವಾಗಿದೆ ನೋಡಿ ಇಲ್ಲಿ ಉತ್ಸವ ಮೂರ್ತಿ. ತಿಲಕ್ ಚೌಕದಲ್ಲಿರುವಂತಹ ತಾಯಿ ಚೌಡೇಶ್ವರಿ ಅಮ್ಮನವರಿಗೆ ಸ್ಕಂದಮಾತಾ ಅಲಂಕಾರ ನೋಡಿ ಎಷ್ಟು ಅದ್ಭುತವಾಗಿದೆ. ನನ್ನೆಲ್ಲ ವೀಕ್ಷಕರು ಕಣ್ ತುಂಬಿಸ್ಕೊಬೇಕೆಂದು ವಿನಂತಿ. ಸ್ಕಂದಮಾತಾ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ. ತಾಯಿ ಚೌಡೇಶ್ವರಿ ಅಮ್ಮನವರ ಉತ್ಸವ ಮೂರ್ತಿ. ಈ ಉತ್ಸವ ಮೂರ್ತಿಯನ್ನು ವಿಜಯದಶಮಿ ಉತ್ಸವದಂದು ಅಂಬಾರಿಯ ಮೇಲೆ ಇಟ್ಟು ವಿಜೃಂಭಣೆಯಿಂದ ಆನೇಕಲ್ನ ಪ್ರಮುಖ ರಾಜಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಲಾಗುವುದು. ಇದೇ ವಿಗ್ರಹದಲ್ಲಿ ವಿಗ್ರಹ ಮೂರ್ತಿಯನ್ನು ಕಣ್ತುಂಬಿಸಿಕೊಳ್ಳಿ ನನ್ನೆಲ್ಲ ವೀಕ್ಷಕರು.
ಈ ಕಡೆ ತೆಗಿ ಬೆಂಚ್ ಮೇಲೆ ನಾ ಕೂತಿದ್ದೀನಿ ಈ ಕಡೆ.
ಸಿದ್ದಣ್ಣ, ಭಾಳ ಕಷ್ಟದಲ್ಲಿದ್ದೀನಿ, ಏನಾದರೂ ಸಹಾಯ ಮಾಡೋಕ್ಕಾಗುತ್ತಾ?
ಎಲ್ಲಿ ರಾಜಣ್ಣ, ನೀನೇ ನೋಡ್ತಾ ಇದೀಯ, ಮಳೆ ಇಲ್ಲ, ಬೆಳೆ ಇಲ್ಲ, ನಾನು ರೈತಾನೆ.
ಇನ್ನ ದೇಶಕ್ಕೆ ಊಟ ಹಾಕೋನು ಅಂತಾರಲ್ಲಪ್ಪ, ಆದ್ರೆ.
ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಮೂಲ ವಿಗ್ರಹ, ಶಿವನ ವಿಗ್ರಹ, ಅಕ್ಕಪಕ್ಕದಲ್ಲಿ ಗಣೇಶ ಸುಬ್ರಹ್ಮಣ್ಯ ಮೂರ್ತಿಗಳಿದ್ದಾವೆ. ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಪಾರ್ವತಿ ಅಮ್ಮನವರಿಗೆ ಅರ್ಧನಾರೇಶ್ವರ ಅಲಂಕಾರ ನೋಡಿ, ಬಹಳ ಅದ್ಭುತವಾಗಿದೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನನ್ನ VEagle Eyes YouTube channel ನೋಡುವಂತಹ ಎಲ್ಲ ವೀಕ್ಷಕರು ಕಣ್ತುಂಬಿಸ್ಕೊಬೇಕು ಅಂತ ವಿನಂತಿ. ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದಲ್ಲಿರುವಂತಹ ಚೌಡೇಶ್ವರಿ ಅಮ್ಮನವರಿಗೆ ಶ್ರೀರಾಮನ ಅಲಂಕಾರ ನೋಡಿ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ. ಎಲ್ಲರೂ ನನ್ನೆಲ್ಲ ವೀಕ್ಷಕರು ಕಣ್ತುಂಬಿಸ್ಕೊಬೇಕಾಗಿ ಕಣ್ ತುಂಬ್ಕೊಬೇಕಾಗಿ ವಿನಂತಿ. ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಉತ್ಸವ ಮೂರ್ತಿ ಮುಂದೆ ಶ್ರೀ ದೇವಲ ದಾಸಿಮಯ್ಯ.
ಜಯ ಜಯ ಹೇ ಮನುಷ್ಯಕಪರ್ದಿನಿ ಶೈಲಸುತೆ ಕರುಣಾನಿಲಯೇ ಪರಿಪಶ್ಯ ವಿರೋನಿತಂ ಶಿವೆ. ಐ ಕಮಲೇ ಕಮಲಾನಿಲಯೇ ಕಮಲಾನಿಲಯಂ ಸತತಂ ನಗರೇ ತವ ಪದಮೇವ ಪರಂ ಪದಮಿತ್ಯನುಶೀಲಯತೋ ಮಮ ಖಿನ್ನ ಶಿವೆ. ಜಯ ಜಯ.